ಶಾಂಗಾಯ್ ಚಿಕನ್ ಹೆಂಗ್ ಮಾಡೋದು ಅಂತ ರಂಗೇಗೌಡರು ತೋರಿಸ್ಕೊಡ್ತಾರೆ, ಬನ್ನಿ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಬೋನ್ಲೆಸ್ ಚಿಕನ್ ಹಾಕೊಂಡ್ರ, ಅದಕ್ಕೆ ಕಾಲು ಚಮಚ ಕರಿಮೆಣಸಿನ ಪುಡಿ ಹಾಕ್ಕೊಂಡು ಕಾಲು ಚಮಚ ಉಪ್ಪು ಹಾಕೊಂಡ್ರಕ್ಕವು. ಆಮೇಲೆ ಒಂದು ಮೊಟ್ಟೆನ ಒಡೆದಾಕೊಂಡ್ರು, ಎರಡು ದೊಡ್ಡ ಚಮಚ ಕಾರ್ನ್ಫ್ಲವರ್ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಒಂದು ಐದು ನಿಮಿಷ ಸೈಡ್ಗಿಟ್ರು ನೆನೆಯೋದಕ್ಕೆ. ಒಂದು ಪ್ಯಾನ್ನಲ್ಲಿ ಕರಿಯೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರಕ್ಕೋ, ಅದು ಕಾಯ್ತಿದ್ದಂಗೆನೆ ನೆನ್ಸಿಟ್ಕೊಂಡಿದ್ರಲ್ಲ ಚಿಕನ್ನು, ಅದು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರ. ಆಮೇಲೆ ಒಂದು ತಟ್ಟೆನಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡು ಕರ್ದಿದ್ದ ಚಿಕನ್ನೆಲ್ಲ ಹಾಕ್ಕೊಂಡ್ರಕ್ಕವು. ಆಮೇಲೆ ಅದರಲ್ಲಿ ಒಂಚೂರು ಎಣ್ಣೆನ ಸೈಡಿಗೆ ತೆಗೆದಿಟ್ಟು ಚೂರೇ ಚೂರು ಉಳಿಸ್ಕೊಂಡ್ರ. ಅದಕ್ಕೆ ಒಂದು ದೊಡ್ಡದಾಗಿ ಹೆಚ್ಚಿರೋ ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡು ಎರಡು ಚಮಚ ಸಣ್ಣಗೆ ಹೆಚ್ಚಿರೋ ಹಸಿ ಶುಂಠಿ, ಹತ್ತಿ ಎಸಳು ಸಣ್ಣಗೆ ಹೆಚ್ಚಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಜಜ್ಜಿರೋ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ದೊಡ್ಡ ಉರಿನಲ್ಲೇ ಫ್ರೈ ಮಾಡ್ಕೊಂಡು ಬಂದ್ರಕ್ಕವು. ಆಮೇಲೆ ಒಂದು ಇಡೀ ಗೋಡಂಬಿ ಹಾಕಿದ್ರ, ಎರಡು ದೊಡ್ಡ ಚಮಚ ತುಪ್ಪ ಹಾಕಿದ್ರು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಂದ್ರಕ್ಕವು. ಆಮೇಲೆ ಮೂರು ದೊಡ್ಡ ಚಮಚ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡ್ರು, ಒಂದೂವರೆ ದೊಡ್ಡ ಚಮಚ ಟೊಮೆಟೊ ಕೆಚಪ್ ಹಾಕ್ಕೊಂಡ್ರು, ಅರ್ಧ ಚಮಚ ವಿನೆಗರ್ ಹಾಕ್ಕೊಂಡ್ರಕ್ಕವು. ಆಮೇಲೆ ದೊಡ್ಡ ಮೆಣಸಿನ್ಕಾಯಿ ದೊಡ್ಡಗೆ ಹೆಚ್ಚಿರೋದು ಒಂದು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಂದ್ರಕ್ಕವು. ಆಮೇಲೆ ಸ್ವಲ್ಪ ನೀರು ಬೆರೆಸಿ ಮೇಲಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾರಲ್ಲ ಚಿಕನ್ನು ಅದನ್ನು ಹಾಕ್ಕೊಂಡು ದೊಡ್ಡ ಉರಿನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದ್ರಕ್ಕವು. ಆಮೇಲೆ ಅರ್ಧ ಚಮಚ ಪೆಪ್ಪರು, ಎರಡು ಚಮಚ ಬಿಳಿ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಂದ್ರ ಅಟ್ಟೆಯ ಶಾಂಗಾಯ್ ಚಿಕನ್ ರೆಡಿನಕ್ಕ.